ಏಕೆ ಆತ್ಮನೇ, ಆಧಾರ ನೀನೆಂದು ಲೋಕ ನಂಬಿದೆ, ಪರಮಾತ್ಮ ಪಾರು ಮಾಡೋ ದೇವನ ದೇವನೆಂದಿದೆ. ಯಾವ ಶಾಪಕ್ಕೆ ಯಾವ ತಪ್ಪಿಗೆ ಇದೇನು ಶಿಕ್ಷೆಯೋ ಪರಮಾತ್ಮ ಪಾರು ಮಾಡೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಪರಮಾತ್ಮ.
ಅರ್ಧ ನಿದ್ದೆ ಬಂದೈತೆ ಅಂದರೆ ಇನ್ನು ಅರ್ಧ ಇನ್ನೊಂದು ಹಾಡು ಹೇಳಿ, ಚೆನ್ನಾಗಿರೋದು ಇನ್ನೊಂದು ಹೇಳ್ಬಿಡಿ, ಇನ್ನೊಂದು ಹೇಳಿ.
ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿಯೆಯನ್ನು ತಾಳಲಾರೆ ಕಾಪಾಡೆಯ, ಹರನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಹರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಹತ್ತು ಗಂಟೆ. ಆ ಥರ ಹಾಡಲ್ಲ ರೀ,
ಆ
ಆ ಥರ ಅಲ್ಲ. ರಾತ್ರಿ ಆಯಿತು ಮಲಗೋಣ,
ನಿಮ್ಮ ಫುಲ್ ಢೆಂಗೋಣ, ನಿಮ್ಮ ಎಷ್ಟು ಜನ ಹುಟ್ಟಿದಲ್ಲ ಸ್ಕೂಲೇ ಮುಂಚೆ ದೇವ್ರದ್ದು ಮನಗ್ಬೇಕಾದ್ರೆ ಹೇಳಿದ್ರೆ ಅದೇ ಜ್ಞಾಪನ ಬರ್ತೈತೆ. ಏನ ಪರಮಾತ್ಮನ ಜ್ಞಾಪನ ಮಾಡ್ರಿ ಒಳ್ಳೊಳ್ಳೆ ಕನಸು ಬರ್ತಾವಲ್ಲ ಚಿನಾಲಿ. ನಿಮ್ಮ ಏ ನಿಮ್ಮ ಅಮ್ಮನ ಯಾವ್ದನ ದೇವ್ರದ್ದು ಜ್ಞಾಪನ ಮಾಡ್ಕೊಂಡ್ರೆ ದೇವ್ರದ್ದು ಕನಸು ಬರ್ತೈತೆ, ಒಳ್ಳೊಳ್ಳೆ ಇದು ಬರ್ತೈತೆ. ರಾತ್ರಿ ಆಯ್ತು ಬನಗೋಣ ಅಂತ ಅಂತಂದ್ರೆ ಯಾರ್ಯಾರ ಕನಸಿಗೆ ಬಂದಂಗ ಆಗುತ್ತೆ ನಿಮ್ಮ ಅದಕ್ಕೆ ನೀವೆಲ್ಲ ಡಗಾರಗಳಾಗಿ ಕೂತಿರೋದು.
ಆ ಥರ ಅಲ್ಲ ರೀ. ಹಾಂ, ಹಲೋ ಹಲೋ ಹಲೋ.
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 ಯಾಕೆ ಅಂದರೆ ಆ ಥರ ಹಾಡಲ್ಲ. ಜುಮ್ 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 ರೋಮಾಂಚನ ಆ ಥರ ಹೇಳು.
ಹ್ಮ್
ಜುಮ್ ಆಗೋ ಅಂಥದ್ದು, ಯಾ ಮೈ ಕೈಯೆಲ್ಲ ಜುಮ್ ಆಗೋದಂಥದ್ದು.
ಹಾ ಇಲ್ಲ, thank you ಕೊಡ್ತಾವನ್ ಇಲ್ಲಿ ಉದಯ ಟಿವಿಗೆ ಅವನು ಉಪೇಂದ್ರ ನೋಡಿ.
ನಾನು ಹಲೋ ಹಲೋ
ಹಲೋ.
ನಾನು ಫಿಲಮ್ ಮಾಲೆ ಬೆಡ್ರೂಮಲ್ಲಿ ಮನಿಕೊಂಡಿದ್ದೀನಿ.
ಹಾ
ಅದು ಬಿಟ್ಟು ಬೇರೆ ಹಾಡು ಹೇಳಿ ಚೆನ್ನಾಗಿರೋದಂದೆ, ಅದನ್ನು ಮನಿಕಂತೀನಿ.
ತುತ್ತು ಅನ್ನ ತಿನ್ನೋಕೆ, ಸೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ಏ ಹಾಯಾಗಿರೋಕೆ.
ನಾಟಕದ ಹೇಳಿ ಅಂದರೆ ಯಾವ್ದನ?
ಆ
ನಾಟಕದ ಹೇಳಿ ಅಂದರೆ ಇದೇಳು, ಯಾವ್ದು ಗೊತ್ತಾ? ಇದು ರುಕ್ಮಿಣಿ ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ತಮ್ಮ ನನ್ನ ಫ್ರೆಂಡ್ ಕಣ್ಲಾಣೆಯ,
ಹಾ
ಅಲ್ಲ ಲಲಿತಾಕರ್ನ ತಮ್ಮ ನನ್ನ ಫ್ರೆಂಡು.
ಹಾ
ಅವ್ನು ಫೋನ್ ಮಾಡಿದ್ದ, ಹಿಂಗೆ ನಮ್ಮ ಅಕ್ಕನ ಭಾಳ ಹಾಳು ಮಾಡಿ ಹೇಳ್ದ, ದುಡ್ಡು ಕಾಸು ಎಲ್ಲ ಈಸ್ಕೊಂಬಂದು ಬೋಳಿ ಮಗ ವಾಲೆ ಜುಮ್ಕಿದೇನೇನ ಮಾಡಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡವನೇ, ಅವ್ನು ಎಲ್ಲಿರೋದು ಅಂತ. ಅದಕ್ಕೆ ನಾನು ಮಾತಾಡ್ತೀನಿ ಬಿಡು, ನಮ್ಮ ಅಣ್ಣನೇ ಆಗ್ಬೇಕು ಅಂತ ಅಂದೆ.
ಓ ಅದಕ್ಕಿಂತ ನಮ್ಮ ನಮ್ಮ ಅಣ್ಣ ಅಂತಾರಲ್ಲ, ಅವ್ರು ಯಾವ್ಯಾವ ಅಂತಾರಲ್ಲ ಜಂಕ್ಷನ್ ಇರ್ತಾವಲ್ಲ, ದುಡ್ಡು ವಸೂಲು ಮಾಡ್ಕೊಂಬಂದು ಕೊಡು ಅಂತ ಒಂದ್ಸಲ ಫೋನ್ ಮಾಡಿದ್ರು, ದುಡ್ಡು ಕೊಡ್ತಾ ಇಲ್ಲ ಅಂತ.
ಹಾಂ,
ಅವ್ನು ಅವ್ನಿಗೆ ಹೇಳೋರು ಇವನು ಅವ್ರು ಸುಳ್ಳು ನನ್ನ ಮಗ ಅವನಿಗೆ ಅವ್ರ ಅಷ್ಟೇ ಮಾಡಿರೋದಕ್ಕೆ ಒಡವೆ ಇಸ್ಕೊಂಬಂದ್ರು.
ಅದು
ನಾನ್ ಮಡಿಕೊಂಡ್ ಮಡಿಕಂತ ಫೋನ್ ಹಾಕ್ತಾವನ ಅವನು.
ಅದು
ಅವ್ರ ತಮ್ಮನ ಅವ್ರ ಅಣ್ಣ ನಾನೇ ಮಡಿಕೆ ಅಂತ ಅವಳು ಅವನು ಸುಳ್ಳಿನ ಸುಮ್ಮನೆ ಸಂಬಂಧ ಹಾಕಿ ನಮ್ಗೆ ನಿದ್ದೆ ಕೊಡಲ್ಲ, ತಲೆ ಹೊಡೆದು ರಾತ್ರಿ ಎಲ್ಲ ತಲೆ ನೋವು ಬಂದು ಮಡಿಕೊಂಡಿದ್ದೀನಿ, ಗಾಡಿಗೆ ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ ಅಲ್ಲ, ತಡಿ ತಡ್ಲೆ ಅಲ್ಲೇ ಅಣೆ, ಅವ್ರ ಮಂತಕ್ ಬತ್ತಿಯಿಂದ ಕುಂತಾರ ಒಂದು ನಿಮಿಷ ನೀನ್.
ಈಕಪ್ಪ ಆಮೇಲೆ ಮಾಡಿದಂತೀನಿ ಗಂಟೆ. ಅಯ್ಯ ನೀನು ಹಣೆ ಹಣೆ ಅಂತ ನೀನು ಗೊತ್ತಿಗಿರಿಗಿಂತ ಗಲಾಟೆ ಮಾತಾಡ್ತಿಲ್ಲ ನೀನು, ಗೊತ್ತಿರೋ ಮಾತು ಹಣೆ ಹಣೆ ಅನ್ಕೊಂಡು.
ಹಾ, ಮತ್ತೀಗ ಒಂದು ನಿಮಿಷ ನಿಲ್ಸು. ಅದೇ ಅವನು ಮಂತಕ್ ತೋರ್ಸು, ಅದಕ್ಕೆ ನನಗೆ ಕ್ಲಾರಿಟಿ ಬೇಕಾದ್ರೆ ಅದಕ್ಕೆ ಮಾತಾಡ್ತೀನಿ. ನೀನು ಅವ ಅಮ್ಮನ ಸುದ್ದಿಗೆ ಹೋಗಿಲ್ವಾ?
ಆ
ಅವಮ್ಮ ನಿಂಗೆ ಯಾರು ಅಂತ ಗೊತ್ತಿಲ್ವಾ?
ನೀ ಕಣ್ಣಾಗೆ ನೋಡಿಲ್ಲ ಶನಿದೇವ್ರ ಸತ್ಯವಲ್ಲ ಧರ್ಮಸ್ಥಳದ ಮಂಜುನಾಥಣ್ಣಗೂ.
ಅವರು ನನ್ನ ದುಡ್ಡು ಇಸ್ಕೊಂಡವರೆಲ್ಲ ಏನಂತಾರೆ ಗೊತ್ತಾ? ನಾನು ದುಡ್ಡು ಇಸ್ಕೊಂಡವರೆಲ್ಲ ಕೊಟ್
ಹಾ ಅವ್ರ ತುಲ್ ಕೇಳಿಬಿಡ್ತೀನಿ, ಹಾಕಿ ಅವ್ರು ತುಲ್ ತುಳ್ಳಿ ಸೀಮೆಣ್ಣೆ ಬೆಂಕಿ ಇಟ್ಬಿಡ್ತೀನಿ.
ಯಾಕೆ
ನಾನೇನ ಒಂದು ದುಡ್ಡು ಇಸ್ಕೊಂಡಿದ್ದೀನಿ ಅಂದ್ರೆ ಅವಳು ಯಾವ ನಾನು ನೋಡೇ ಇಲ್ಲ ನಾನು.
ಲೇ ಅಣೆ, ಅವ್ರು ಏನಂತಾರೆ ಗೊತ್ತಾ? ದುಡ್ಡು
ಇಲ್ಲಿ ಗಾಡಿಗೆ ಹೋಗ್ತಾ ಇದ್ದೀನಿ.
ಏಯ್ ಅಣೆ, ಒಂದು ನಿಮಿಷ ನೋಡ, ಮಂತಕ್ ಬಂದ್ರೆ ಸುಮ್ಮನೆ ಗಲಾಟೆಗಳಾಗ್ತವೆ.
ಏ ಏಯ್ ಹಲೋ ತಡಿ ಹಾಂ ಹಾಂ ಬರ್ರಿ ಬರ್ರಿ.
ಹಲೋ.
ಹಲೋ.
ಅವರು ಮಂತಕ್ ಬಂದ್ರೆ ಸುಮ್ಮನೆ ಅಣೆಯ.
ಅಯ್ಯೋ, ಒಂದು ತಾಯಿನ ಹಾಕಿ ಬಸ್ ಲಾರಿಗೆ ಸಿಗುತ್ತಾರೆ ಕಣ ಇವರು. ಇವನು ಬ ಇಕ್ಕ ಇನ್ನೊಂದು ಅರ್ಧ ಬಸ್ ಲಾರಿಗಳು ಬರ್ತಾವ ಅಡ್ಡನ.
ಲೇ ಅಣೆಯ, ಒಂದು ನಿಮಿಷ ಕೇಳಿಲ್ಲಿ. ಲೇ ಅಣೆಯ,
ಅಯ್ಯೋ, ಅವನು ಹಣೆಗಿನ ಸುಮ್ಮನೆ ಐತೆ ಹೋಗತ್ತ.
ಲೇ ಅಣೆಯ, ಒಂದು ನಿಮಿಷ ಹೇಳೋದಾಗ ಕೇಳಲೆ ನರಸಿಂಹಣಿಯ.
ಹಾಂ
ನೀನು ಮಂತಕ್ ಬಂದರೆ ಗಲಾಟೆಗಳಾಗಿ ಸುಮ್ಮನೆ ರೋಡಾಗೆ ನಿಮ್ಮೆಂಗಸರು ನಿಂತ್ಕೊಬೇಕಾಗತ್ತೆ, ಅವ್ರದ್ದು ಮರ್ಯಾದೆ ಹೋಗುತ್ತೆ. ಸುಮ್ಮನೆ ಸ್ಟೇಷನ್ನು ಪಾಲ್ಟು ಕೋರ್ಟು ಕಚೇರಿ ಅಂತ ಅಲಿಯೋದು ಬೇಡ.
ಹಾಂ ಹಾಂ ಸ್ಟ್ಯಾಟ್ ಒಂದು ಹಾಕ್ಬಿಡೋನು ಅವನ.
ಅವಳು ತಾವು ಏನನ್ನ ಈಸ್ಕೊಂಡಿದ್ರೆ ಆ
ನಂದು ಒಂದು ಸ್ಯಾಟ್ ಒಂದು ನಂದು ಸ್ಯಾಟ್ ಒಂದು ಹಾಕ್ಬಿಡೋನು ಕೇಸ. ಅವಳು ತುಲ್ಲಿಗೆ ಒಂದು ಹಾಕೋನು. ಏ, ನಾನು ಅವಳು ನೋಡೇ ಇಲ್ಲ ಅಂತ ನಾನು ಹೇಳಿದೆ, ಇವ್ನು ಸೋಲ್ಡ್ ಹೇಳ್ದಾನೆ ಇವನು.
ಲೇ, ಮತ್ತೀಗ ರೆಕಾರ್ಡಿಂಗ್ ಎಲ್ಲ ಹೆಂಗ ಮಾಡೋದ್ಲ ಅವಳು ನೀನು ಮಾತಾಡೋದು?
ಅವಳು ನೀರೆಲ್ಲ ಕೇಳ್ಬಿಡೋವು.
ನಿನ್ನ ಫೋನ್ ನಂಬರ್ ಹೆಂಗ ಬಂತು ಅವಳ ಹತ್ರಕ್ಕೆ?
ಇಲ್ಲಿ ನೋಡು, ಇಲ್ಲಿ ಏನೋ ಕಡೆ ಬಸ್ ಲಾರಿ ಬರ್ತಾವ ಇಲ್ಲಿ ಬಸ್ ಆದಂಗೆ
ಲೇ, ಅವಳು ಶಾಪ ಆಗ್ತಾವಳು ಲೇ, ಹಂದಿ ತಗೊಂಡೋಗೊಳ್ಳೆ ಮೊನ್ನೆ.
ಹಾಕ್ಬಿಡ್ಲಿ ಹೋಗತ್ತ ಅವನು ಊಟ.
ಲೇ, ಹಂದಿ ತಗೊಂಡಾಗ ಮಾಡ್ಸಾಳ್ ಕಣೋ ನಿನಗೆ. ಅಲೇ ಅಣೆಯ,
ಅಯ್ಯ, ಅವನ ಅಮ್ಮನ ಹಂಗೆ ನಾನು ಎಲ್ಲಿಗೆ?
ಲೇ ಅಣೆಯ,
ಹ್ಮ್ ಏಯ್, ಎಲ್ಲಿಗಪ್ಪ?
ಹಲೋ, ಲೇ ಅಣೆಯ, ಅಣೆಯ.
ಎಲ್ಲಿಗೆ ಎಲ್ಲಿಗೆ ನೀನು? ಏಯ್, ಎಲ್ಲಿಗೆ ಪಾಪ? ಯಾರು ಅವರು?
ಫೋನ್ ಮಾಡಿದ್ರಿ ಅಂತಂದ್ರೆ ಏನು ಮಾಡ್ತಿದ್ದೀಯ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಹ್ಞೂ, ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದಾನಪ್ಪ?
ಹಾ.
ಕಂದ,
ಓಹೋ, ಇವರು.
ಕಂದ,
ಹಾ, ಓ
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ,
ಹಬ್ಬ ಆಯ್ತನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಬಂದು ಬಂದು ಅದು ಹುಷಾರಿಲ್ಲ ಅಂದ್ರು, ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಹಾಂ, ಮುರಳಿ ಬರಪ್ಪ. ಇವರು. ಹಲೋ ಕಂದ,
ಹಲೋ ಓ
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣೋಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ಫುಲ್ ಮಾಡಿದೆ ನಿನ್ ತಾಯಿನ ಕ್ಯಾಯ, ನಿನ್ ಮೂಸಿನ ತುಣ್ಣೆ ನಿಮ್ಮ ಅಮ್ಮನ್ ತುಳ್ಳೆ. ಇವನು ಬರ್ನ್ ಬಿಡ್ತಾನಲ್ಲ ಹೂಸ. ಮೂರ್ ತಿಂಗಳೇ ಆಯ್ತು, ಮೂರ್ ತಿಂಗಳಾಯ್ತು ಅಚ್ಚುಕಟ್ಟಾಗಿ.
ಕಂದ, ಕಂದ,
ಮತ್ತೆ ಅವನಮ್ಮ ಕಂಡಿನ ತುಣ್ಣೆ.
ಯಾಕೋ ಕಂದ?